ಕನಕಪುರ ಕೊತ್ತನೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗಾಗಿ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ಮಂದಿ ಹಾಗೂ ಜೆಡಿಎಸ್ನ ಒಬ್ಬರು ಆಯ್ಕೆಯಾಗುವ ಮೂಲಕ ಸೊಸೈಟಿ ಅಧಿಕಾರವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ತಾಲೂಕಿನ ಕಸಬಾ ಹೋಬಳಿಯ ಕೊತ್ತನೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗೆ ಚುನಾವಣೆಯನ್ನು ನಡೆಸಲಾಯಿತು. ಅಧ್ಯಕ್ಷರಾಗಿ ಭಾಗ್ಯಮ್ಮ ಮತ್ತು ಉಪಾಧ್ಯಕ್ಷರಾಗಿ ರಾಮಕೃಷ್ಣರವರು ಆಯ್ಕೆಗೊಂಡರು. ಚುನಾವಣೆಯನ್ನು ಕೊತ್ತನೂರಲ್ಲಿರುವ ಸೊಸೈಟಿ ಆವರಣದಲ್ಲಿ ಶುಕ್ರವಾರ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ಸಂಘವು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ರೈತರಿಗೆ ಅನುಕೂಲವಾಗಿದೆ. ರೈತರು ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದು ತೊಂದರೆಗೆ ಒಳಗಾಗದೆ ಸಹಕಾರ ಸಂಘಗಳಲ್ಲಿ ಸಾಲ ಪಡೆಯಬೇಕು ಎಂದು ಸಲಹೆ ನೀಡಿದರು. ನಿರ್ದೇಶಕರುಗಳಾಗಿ ಕೆಎಸ್ ಶಿವಣ್ಣ, ಕಾಳೇಗೌಡ, ಕಾಂತರಾಜು, ಶಿವಣ್ಣ, ಮಹೇಂದ್ರ, ರಶ್ಮಿ, ಸ್ವಾಮಿ, ಚಂದ್ರೇಗೌಡ, ರಾಜೇಶ್ ಹಾಗೂ ಜೆಡಿಎಸ್ನ ನಾಗೇಶ್ ಬಿಎಸ್ ಆಯ್ಕೆಯಾಗಿರುತ್ತಾರೆ. ಚುನಾವಣಾ ಅಧಿಕಾರಿಗಳಾಗಿ ಮಂಜುನಾಥ್ ಮತ್ತು ಸಿಇಒ ಶಿವರಾಜ್ ಕರ್ತವ್ಯ ನಿರ್ವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ತಮ್ಮಣ್ಣಗೌಡ, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ದಿಲೀಪ್, ರಾಜಶೇಖರ್, ವೆಂಕಟೇಶ್ ಚಿಕ್ಕೇನಹಳ್ಳಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾದೇಶ್, ಜಯಮುದ್ದು, ಸ್ವಾಮಣ್ಣ, ಶಂಭುಲಿಂಗಯ್ಯ, ಪುಟ್ಟಸ್ವಾಮಿಗೌಡ, ರವೀಂದ್ರ, ವಾಡೇದೊಡ್ಡಿ ಶಿವರಾಜು ಹಾಗೂ ಸಿಬ್ಬಂದಿ ವರ್ಗದಲ್ಲಿ ಜೆ ಡಿ ವೆಂಕಟೇಶ್, ಕಬ್ಬಾಳೇಗೌಡ, ಶ್ರೀಧರ, ರಾಧಾ ಹಾಜರಿದ್ದರು. ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಮೊದಲಿಂದ ಅಧ್ಯಕ್ಷರಾಗಿದ್ದಂಥವರು, ಮೊದಲನೇ ಹಿಂದಿನ ಆಡಳಿತ ಮಂಡಳಿ ಕೂಡ ಭಾಳ ಉತ್ತಮವಾಗಿ ಈ ಕೊತ್ತನೂರು ಸೊಸೈಟಿಯನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಇಲ್ಲಿ ಇಲ್ಲಿ ಅತ್ಯಧಿಕ ಕಸ್ಬಾದಲ್ಲೇ ಅತಿ ಹೆಚ್ಚು ಸಾಲವನ್ನು ಎಂಟುನೂರ ನಲವತ್ತಾರು ಜನ ರೈತರಿಗೆ ಏಳು ಕೋಟಿ ನಲವತ್ತಾರು ಲಕ್ಷ ಇಪ್ಪತ್ತಾರು ಸಾವಿರ ಜನಕ್ಕೆ ಸಾಲವನ್ನು ಕೊಟ್ಟಿದ್ದಾರೆ. ಬರೀ ಕೆ ಸಿ ಸಿ ಲೋನ್ ಅಷ್ಟೇ ಅಲ್ಲ, ಅಲ್ಪಾವಧಿ ಬೆಳೆ ಸಾಲ ಅಷ್ಟೇ ಅಲ್ಲ, ಎಸ್ ಎಚ್ ಜಿ ಗುಂಪುಗಳು, ಸ್ತ್ರೀಶಕ್ತಿ ಗುಂಪುಗಳಿಗೆ ಮೂವತ್ತಾರು ಗುಂಪುಗಳನ್ನು ಗುರುತಿಸಿ ಎರಡು ಕೋಟಿ ಹದಿನೇಳು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೈದು ರೂಪಾಯಿ ಕೊಟ್ಟಿದ್ದಾರೆ. ಇವತ್ತೆಲ್ಲ ನೀವು ನೋಡ್ತಾ ಇದ್ದೀರಿ, ಮೈಕ್ರೋ ಫೈನಾನ್ಸು ಅಡಿಯಲ್ಲಿ ಜನ ಇವತ್ತು ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಒಂದು ಗೊಂದಲಕಾರಿಯಾದಂಥ ವಾತಾವರಣದಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಮೀಟರ್ ಬಡ್ಡಿ ಲೆಕ್ಕ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್, ಇಪ್ಪತ್ನಾಲ್ಕು ಪರ್ಸೆಂಟ್ ಇರ್ತದೆ. ಆದರೆ ಕೊತ್ತೂರು ಸೊಸೈಟಿ ಕೊಟ್ಟಿರ್ತಕ್ಕಂಥ ಸಾಲ ಡಿ ಸಿ ಸಿ ಬ್ಯಾಂಕ್ನ ನೆರವಿನಿಂದ ಝೀರೋ ಪರ್ಸೆಂಟ್ ಶೂನ್ಯ ಬಡ್ಡಿ ದರದಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷ ರೂಪಾಯಿ ಅವರು ಕೊಟ್ಟಿದ್ದಾರೆ. ಇನ್ನು ಅದ್ರ ಮೇಲೆ ಇನ್ನೂ ಸಾಲ ಬೇಕು ನಮಗೆ ಅಂದರೆ ಹದಿನೈದು ಲಕ್ಷ ಬೇಕು ಅಂದರೆ ಅದಕ್ಕೆ ಹನ್ನೆರಡು ಪರ್ಸೆಂಟ್, ಐದು ಲಕ್ಷದವರೆಗೂ ಝೀರೋ ಪರ್ಸೆಂಟ್. ಅದೊಂದು ಒಳ್ಳೆ ಕೆಲಸ. ಇಡೀ ನಮ್ಮ ತಾಲೂಕಲ್ಲೇ ಹೈಯೆಸ್ಟ್ ಸ್ತ್ರೀಶಕ್ತಿ ಸಾಲವನ್ನು ಕೊಟ್ಟಿದ್ದಾರೆ. ಎಮ್ ಟಿ ಆರ್ ಕುರಿ ಕೋಳಿ ಸಾಲ ಒಂಬತ್ತು ಲಕ್ಷದ ತೊಂಬತ್ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಇದು ಹೈಯೆಸ್ಟ್ ಈ ಭಾಗದಲ್ಲಿ, ನಮ್ಮ ತಾಲೂಕಲ್ಲೇ ಹೈಯೆಸ್ಟು. ಡೈರಿ ಹಸು ಸಾಲ ಎಫ್ ಪಿ ಸಿ ಎಸ್ ಮುಖೇನ ಅದೊಂದಿಷ್ಟಪ್ಪ ಎಂಬತ್ತೇಳು ಲಕ್ಷ ಅದು ಕೊಟ್ಟಿದ್ದಾರೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಒಟ್ಟು ನಿವ್ವಳ ಲಾಭ ಇಪ್ಪತ್ತ ಎಂಟು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಐದು ಲಕ್ಷದ ಎಪ್ಪತ್ಮೂರು ಸಾವಿರ, ಒಟ್ಟು ಇಪ್ಪತ್ತೆಂಟು ಲಕ್ಷ ಲಾಭ ಇರ್ತಕ್ಕಂಥದ್ದು. ಅದರ ಸೊಸೈಟಿ ಬಹಳ ಉತ್ತಮವಾದಂಥ ಸೊಸೈಟಿ. ಹಿಂದಿನ ನಿರ್ದೇಶಕರು ಕಾಂಗ್ರೆಸ್ ಆಡಳಿತ ಮಂಡಳಿ ಇತ್ತು, ಪಕ್ಷಾತೀತವಾಗಿತ್ತು. ಆದರೆ ಕೆಲವರು ಈ ಸಾರಿ ಇಲ್ಲ, ನಾವು ಚುನಾವಣೆನೇ ಮಾಡಬೇಕು ಅಂತೇಳಿ ವಿರೋಧಿ ಮಿತ್ರರು ಚುನಾವಣೆ ಮಾಡಿದಂಥ ಫಲಿತಾಂಶವಾಗಿ ಸೊಸೈಟಿಗೆ ಸ್ವಲ್ಪ ಹಣ ಖರ್ಚಾಯಿತು. ಸೊಸೈಟಿ ರೈತರ ಹಣನ ಖರ್ಚು ಮಾಡಿಸಿದ್ರು, ಬೇಡ ಅಂತ ಹೇಳಿದ್ರು ಕೂಡ ಅವ್ರ ಹಠಕ್ಕೆ ಬಿದ್ದು ಚುನಾವಣೆ ಮಾಡಿಸಿದ್ರು. ಆದರೂ ಜನ ಇಲ್ಲ, ಕಾಂಗ್ರೆಸ್ ಪಕ್ಷದ ನಿರ್ದೇಶಕರುಗಳು, ಕಾಂಗ್ರೆಸ್ ಪಕ್ಷದ ಆಡಳಿತ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಚೆನ್ನಾಗಿ ನಡೀತಾ ಇದೆ, ಇವರಿಗೆ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರೂ ಉತ್ತಮವಾದಂಥ ಅಭ್ಯರ್ಥಿಗಳು ನಮ್ಮ ನಾಯಕರುಗಳು ನಿಂತಿದ್ರು, ಅದೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಈಗ ಅವಿರೋಧವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಸಂದರ್ಭದಲ್ಲಿ ನಿನ್ನೆ ಎಲ್ಲರೂ ಕುಳಿತು ಏನು ಬಹಳಷ್ಟು ಜನ ಅರ್ಹರಿದ್ರು, ಅಧ್ಯಕ್ಷರಾಗದ ಆಗ್ತಕ್ಕಂಥವ್ರು, ಹಿಂದೆ ಅಧ್ಯಕ್ಷರಾಗಿದ್ದಂಥ ಶಿವಣ್ಣ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ರು. ಅವ್ರ ಜೊತೆ ನಮ್ಮ ಶಿವಣ್ಣ ಮಿತ್ರರೆಲ್ಲ Kalappa T F S M S ಅಲ್ಲಿ ಅವರಾಗಿದ್ರು, ನಮ್ಮ ಕಾಂತರಾಜು ಅವರು ಇದ್ರು. ಎಲ್ಲರೂ ಸೇರಿ ನಾವೆಲ್ಲ ಆಗಿದ್ದೀವಿ, ಹೊಸಬ್ರಿಗೆ ಅವಕಾಶ ಕೊಡೋಣ ಅಂತೇಳಿ ಎರಡನೇ ಬಾರಿಗೆ ನಮ್ಮ ಉದಾರಹಳ್ಳಿ ಗ್ರಾಮದಿಂದ ನಮ್ಮ ಹಿರಿಯ ಮುಖಂಡರಾಗಿದ್ದಾರೆ ಭಾಗ್ಯಮ್ಮ ಅವರು. ಅವರು ಪಕ್ಷದಲ್ಲಿ ಬಹಳ ಸಕ್ರಿಯವಾಗಿ ಅವರು ಇರ್ಬೋದು, ಅವ್ರ ಮಗ ಇರ್ಬೋದು, ಅವರು ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಈ ಬಾರಿ ಮೊದಲನೇ ಅವಧಿ, ಒಂದು ಎರಡು ಮೂರು ಅವಧಿ ಮಾಡಬೇಕು ಅಧ್ಯಕ್ಷರು, ಎಲ್ರಿಗೂ ಅನುಭವ ಆಗಲಿ, ಎಲ್ಲರೂ ಕೆಲಸ ಮಾಡಲಿ ಅಂತಕ್ಕಂಥ ಆಶಯ ಜೊತೆ ನಮ್ಮ ಸುರೇಶ್ ಅವರು, ನಮ್ಮೆಲ್ಲ ತಮ್ಮಣ್ಣ ಅವರು, ರಾಜಶೇಖರ್, ನಮ್ಮ ಮುಖಂಡರುಗಳು ಎಲ್ಲ ಸೇರಿ ಇವಾಗ ಅವ್ರನ್ನ ಭಾಗ್ಯಮ್ಮ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಉಪಾಧ್ಯಕ್ಷರಾಗಿ ಎಸ್ ಟಿ ವಿಭಾಗಕ್ಕೆ ಸೇರಿರ್ತಕ್ಕಂಥ ಒಬ್ಬ ವಿದ್ಯಾವಂತ ಯುವಕ, ಅವ್ರಿಗೂ ಅನುಭವ ಆಗಲಿ, ಕೆಲಸ ಮಾಡಲಿ ಅಂತೇಳಿ ರಾಮಕೃಷ್ಣ ಅಂತಕ್ಕಂಥ ಬಿ ಎ ಗ್ರಾಜ್ಯುಯೇಟ್, ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಎಲ್ಲ ಎಲ್ರಿಗೂ ಅವಕಾಶಗಳು ಆಗಬೇಕು, ಸಾಮಾಜಿಕ ನ್ಯಾಯ ಎಲ್ರಿಗೂ ದೊರೆಯಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿ ನಾವು ನಾರಾಯಣಪುರದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಶ್ರೀನಿವಾಸನ ಅಧ್ಯಕ್ಷರು ಮಾಡಿದ್ದೀವಿ. ಇಲ್ಲಿ ಎಸ್ ಟಿ ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಉಪಾಧ್ಯಕ್ಷರ ಸ್ಥಾನ ಅವರು ಕೊಟ್ಟಿದ್ದೀವಿ. ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ, ಹಣ ಕೂಡ ಇದೆ. ನಾನು ಕೂಡ ವಿಶೇಷವಾಗಿ ನಿನ್ನೆ ಎಲ್ಲ ನಿರ್ದೇಶಕರುಗಳಿಗೆ ನಮ್ಮ ಎಂ ಪಿ ಅವರು ಮನವಿ ಮಾಡಿದ್ದಾರೆ, ಮಾಜಿ ಎಂ ಪಿ ಅವರು, ಇನ್ನೊಂದಷ್ಟು ಹೊಸ ಜಾಗ ಎಲ್ಲರೂ ಖರೀದಿ ಮಾಡಿ ಒಂದು ಸುಸಜ್ಜಿತವಾದಂಥ ಗೋದಾನ ಗೋದಾಮು ಕಂಪ್ಲೀಟಾಗಿ ಏನು ರೇಷನ್ ಕೊಡ್ತೀವಿ ಅದಕ್ಕೆ ಸ್ಟೋರ್ ಮಾಡೋದಕ್ಕೆ, ಅದು ಗೊಬ್ಬರ ಮಾಡೋದಕ್ಕೆ ಮತ್ತು ಆಡಳಿತ ಮಂಡಳಿ ನೂತನ ಕಟ್ಟಡ ಈ ಐದು ವರ್ಷಗಳಲ್ಲಿ ಬಾಡಿ ಮಾಡಬೇಕು. ಇನ್ನಷ್ಟು ಸಾಲ ಅತಿ ಹೆಚ್ಚು ಸಾಲವನ್ನು ಯಾರನ್ನು ಮೈಕ್ರೋ ಫೈನಾನ್ಸು ಆ ಮೀಟ್ರ್ ಬಡ್ಡಿಗೆ ಹೋಗಬಾರ್ದು. ಎಲ್ಲರೂ ಕೂಡ ನಮ್ಮ ಸೊಸೈಟಿಯ ವ್ಯಾಪ್ತಿಯಲ್ಲೇ ಮುಖ್ಯರನ್ನ ಸಾಲ ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಆಶಯ. ಆ ಕೆಲಸವನ್ನು ಈ ಸೊಸೈಟಿ ಎಲ್ಲರೂ ಮಾಡ್ತಾರೆ. ಮಹಿಳೆ ಆದರೂ ಕೂಡ ಅವ್ರಿಗೆಲ್ಲರೂ ಸಹಕಾರ ತಗೊಂಡು, ಎಲ್ಲರೂ ವಿಶ್ವಾಸ ತಗೊಂಡು ಮಾಡ್ತಾರೆ. ಇಲ್ಲಿ ಸಿ ಒ ಆಗಿರ್ತಕ್ಕಂಥ ನಮ್ಮ ಶಿವರಾಜ್ ಅವರು ಕೂಡ ಉತ್ತಮವಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರ ಸಹಕಾರವನ್ನು ಪಡೆದು, ಸಿಬ್ಬಂದಿ ಸಹಕಾರವನ್ನು ಪಡೆದು ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಭಿವೃದ್ಧಿ ಉತ್ತಮವಾದಂಥ ಕೆಲಸವನ್ನು ಮಾಡಬೇಕು.
ಹನ್ನೆರಡು ಜನಕ್ಕೆ ಹನ್ನೊಂದು ಜನನ ಗೆದ್ದು ಇವತ್ತು ಇವತ್ತಿನ ದಿವಸ ಅಧ್ಯಕ್ಷರು ಮಾಡ್ತಾ ಇದ್ವಿ. ಭಾಗ್ಯಮ್ಮ ಅಧ್ಯಕ್ಷರಾಗಿ, ನಾರಾಯಣ್ ಉಪಾಧ್ಯಕ್ಷರಾಗಿ, ಅವಿರೋಧ ರಾಮಕೃಷ್ಣ ಅದು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ.
ಈ ಸಂಸ್ಥೆ ಇಡೀ ತಾಲೂಕಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಐತೆ ಈ ಸಂಸ್ಥೆ. ಇದನ್ನು ನೀವು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಡೈರೆಕ್ಟರ್ಗಳು ಇದನ್ನು ಬೆಳೆಸ್ಕೊಂಡು ಹೋಗಿ, ಕಾಪಾಡ್ಕೊಂಡು ಹೋಗ್ಬೇಕು.
ಕಾಪಾಡಿ.
ಇನ್ನು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಈ ಸಹಕಾರ ಸಂಘನ ಬೆಳೆಸಬೇಕು ಅಂತ ತಮ್ಮ ಎಲ್ಲರ ಮುಖಾಂತರ ಕೇಳ್ಕೊತೀವಿ.
Raj news like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.